ನೀವು ಪ್ರತಿದಿನ ಕೊನೆಯ ಪಕ್ಷ 2 ಬಾರಿ ಅಭ್ಯಾಸ ಮಾಡಬೇಕು. ಬೆಳಿಗ್ಗೆ ಮತ್ತು ಸಂಜೆ ಉತ್ತಮ ಸಮಯ. ರಾತ್ರಿಯು ಕಳೆದು ಹಗಲಾಗುವ ಮತ್ತು ಹಗಲು ಕಳೆದು ರಾತ್ರಿ ಆಗುವ ಸಮಯಗಳಲ್ಲಿ ಹೆಚ್ಚು ಶಾಂತ ಸ್ಥಿತಿ ಇರುತ್ತದೆ. ಮುಂಜಾಪ ಮತ್ತು ಮುಸ್ಸಂಜೆಯು ಶಾಂತವಾದ ಸಮಯಗಳು. ನೀವು ದೇಹವೂ ಆ ಅವಧಿಗಳಲ್ಲಿ ಶಾಂತಾಭಿಮುಖವಾಗುತ್ತದೆ. ಆ ಸ್ವಾಭಾವಿಕ ಪರಿಸ್ಥಿತಿಯ ಅವಕಾಶವನ್ನು ಪಡೆದು ನಾವು ಅಭ್ಯಾಸವನ್ನು ಪ್ರಾರಂಭಿಸಬೇಕು. ಅಭ್ಯಾಸ ಮಾಡದೆ ಏನೂ ತಿನ್ನುವುದಿಲ್ಲ ಎಂಬ ನಿಯಮ ಮಾಡಿಕೊಳ್ಳಿ. ಹೀಗೆ ಮಾಡಿದರೆ ಹಾಸಿದರೆ ಹಸಿವಿನ ಶಕ್ತಿಯೇ ನಿಮ್ಮ ಆಲಸ್ಯವನ್ನು ಏನೋ ಮರ್ದಿಸುತ್ತದೆ. ಭಾರತದಲ್ಲಿ ಸಾಧನೆ ಅಥವಾ ಪೂಜೆ ಆಗುವವರೆಗೂ ಏನೂ ತಿನ್ನಬಾರದೆಂದು ಮಕ್ಕಳಿಗೆ ಬೋಧಿಸುತ್ತಾರೆ. ಕೆಲವು ಸಮಯದ ನಂತರ ಅವರಿಗೆ ಇದು ಸ್ವಾಭಾವಿಕವಾಗಿ ಬಿಡುತ್ತದೆ. ಸ್ನಾನ ಮಾಡಿ ಸಾಧನೆ ಮುಗಿಯುವವರೆಗೂ ಹುಡುಗನಿಗೆ ಹಸಿವೆ ಆಗುವುದಿಲ್ಲ. ಈಗ ಪ್ರಾರ್ಥಿಸಿ, ಮಾನಸಿಕ ವಿಚರಿಸಿ, ಜೀವಿಗಳೆಲ್ಲವೂ ಸುಖವಾಗಿರಲಿ, ಜೀವಿಗಳೆಲ್ಲವೂ ಆನಂದದಿಂದಿರಲಿ. ಇತರರ ಕ್ಷೇಮವನ್ನು ಬಯಸುವುದೇ ನಮಗೆ ಹೆಚ್ಚು ಕ್ಷೇಮಕ್ಕೆ ಎಂಬುದನ್ನು ನೀವು ನೋಡುತ್ತೀರಿ. ಇತರರ ಸುಖವನ್ನು ಬಯಸುವುದೇ ನಾವು ಸುಖವನ್ನು ಪಡೆಯುವುದಕ್ಕಿಂತ ಸುಲಭ ಮಾರ್ಗ. ಇದಾದ ಮೇಲೆ ದೇವರ ಮೇಲೆ ನಂಬಿಕೆಯುಳ್ಳವರು ಅವರನ್ನು ಪ್ರಾರ್ಥಿಸಬೇಕು. ಹಣಕ್ಕಾಗಿ ಅಲ್ಲಿ, ಆರೋಗ್ಯಕ್ಕಾಗಿಯೂ ಅಲ್ಲ, ಸ್ವರ್ಗಕ್ಕಾಗಿಯೂ ಅಲ್ಲ, ಜ್ಞಾನ ಬೆಳಕಿಗಾಗಿ ಪ್ರಾರ್ಥಿಸಿ. ಬೇರೆ ಎಲ್ಲ ಪ್ರಾರ್ಥನೆಯೂ ಸ್ವಾರ್ಥ. ತಲೆಯಿಂದ ಕೆಲವು ಅಂಗುಲಗಳ ಮೇಲೆ ಒಂದು ಕಮಲ ಇರುವುದೆಂದು ಕಲ್ಪಿಸಿಕೊಳ್ಳಿ. ಅವರ ಕೇಂದ್ರವೇ ಸದ್ಗುಣ ಮತ್ತು ಜ್ಞಾನವೇ ತೊಟ್ಟು. ಅದರ 8 ದಳಗಳೇ ಯೋಗಿಯ ಅಷ್ಟಸಿದ್ಧಿಗಳು. ಅದರ ಒಳಗಿನ ಕೇಸರ ಮತ್ತು ಶಲಾಕೆಗಳೇ ತ್ಯಾಗ. ಯೋಗಿಯು ಬಾಹ್ಯ ಸಿದ್ಧಿಗಳನ್ನು ನಿರಾಕರಿಸಿದರೆ ಮುಕ್ತಿಯನ್ನು ಪಡೆಯುತ್ತಾನೆ. ಆದರೆ ಒಳಗಿರುವ ಕೇಸರ ಶಲಾಕೆಗಳೇ ತೀವ್ರ ತ್ಯಾಗ, ಅಂದರೆ ಆ ಸಿದ್ಧಿಗಳ ತ್ಯಾಗ. ಆ ಕಮಲದ ಒಳಗೆ ಹಿರಣ್ಮಯನನ್ನು, ಸರ್ವಶಕ್ತನು, ಅಸ್ಪರ್ಶನು, ಪ್ರಣವಾತ್ಮಕನು, ಅವ್ಯಕ್ತನು ಮತ್ತು ಜ್ಯೋತಿರ್ಮಯನೂ ಆದ ಪುರುಷನನ್ನು ಚಿಂತಿಸಿ ಅವನನ್ನು ಧ್ಯಾನಿಸಿ. ಇನ್ನೊಂದು ಬಗೆಯ ಧ್ಯಾನವಿದೆ. ನಿಮ್ಮ ಹೃದಯದಲ್ಲಿ ಅವಕಾಶವನ್ನು ಚಿಂತಿಸಿ, ಆಕಾಶದ ಮಧ್ಯದಲ್ಲಿ ಜ್ಯೋತಿಯೆಂದು ನಿಮ್ಮ ಆತ್ಮವನ್ನು ಚಿಂತಿಸಿ. ಆ ಜ್ಯೋತಿಯ ಬಳಿಗೆ ಇನ್ನೊಂದು ದಿವ್ಯ ಜ್ಯೋತಿ ಇದೆ. ಅದೇ ನಿಮ್ಮ ಆತ್ಮವಾದ ಪರಮಾತ್ಮ. ಇವನನ್ನು ನಿಮ್ಮ ಹೃದಯದಲ್ಲಿ ಧ್ಯಾನಿಸಿ.